ಇನ್ನು ಯಾಚನೆಯಲ್ಲ, ಕ್ರಾಂತಿಯಾಗಲಿದೆ. ಪೃಥ್ವಿಯ ಕಣಕಣವೀಗ ಹಿಂದೂಮಯವಾಗಲಿದೆ. ಅಜ್ಞಾನದ ಕತ್ತಲೆ ಹೊಡೆದೋಡಿಸಲು ಧರ್ಮಾಚರಣೆಯೇ ನಮ್ಮಯ ಅಸ್ತ್ರವಾಗಲಿದೆ. ಗೀತಾ ಜ್ಞಾನದ ಗಂಗೆ ವಿಶ್ವದೆಲ್ಲೆಡೆ ಹರಿದಾಗ ಧರ್ಮ, ಅರ್ಥ, ಕಾಮ, ಮೋಕ್ಷದ ಅಲೆಗಳು ವಿಶ್ವವ ಪಾವನಗೊಳಿಸಲಿವೆ. ಆಯುರ್ವೇದ ಶಸ್ತ್ರವಿಧಿಯನ್ನು ವಿಶ್ವದೆಲ್ಲೆಡೆ ಪೂಜಿಸಿದಾಗ ಯಜ್ಞ ಯಾಗ ಮಂತ್ರೋಚ್ಚಾರಣೆ ನಮ್ಮ ಆಧಾರ ಸ್ತಂಭವಾಗಲಿವೆ. ಸ್ವಾರ್ಥವಲ್ಲದೆ ಪರಮಾರ್ಥವಿರುವಾಗ ಎಲ್ಲ ಜೀವಗಳ ಧ್ಯೇಯ ಒಂದೇ. ಅಧ್ಯಾತ್ಮವೇ ಕೇಂದ್ರ ಬಿಂದುವಾದಾಗ ತೆರೆಯುವುದು ವಿಜ್ಞಾನದ ಹೊಸ ಆಯಾಮವೇ. ಎಷ್ಟೇ ಸಂಕಟಗಳು ಎದುರಾದರೂ ಮಾರ್ಗವನ್ನು ಎಂದೂ ಕೈಬಿಡೆವು. ಪ್ರಾಣ ಹೋದರೂ ವಚನ ತಪ್ಪದು, ಹಿಂದೂ ರಾಷ್ಟ್ರದ ಹೂಂಕಾರ ಮಾಡುವೆವು. ಕೃಷ್ಣ ರಾಮರ ಪುರುಷಾರ್ಥಗಳನ್ನು ವಿಶ್ವದೆಲ್ಲೆಡೆ ಕಲಿಸಿದಾಗ ಕಂಸ ದುರ್ಯೋಧನರಂಥ ದುರ್ಜನರ ಅಹಂಕಾರ ಇನ್ನು ಉಳಿಯಲಾರದು. ಹಿಂದೂ ರಾಷ್ಟ್ರದ ಬೀಜವನ್ನೀಗ ವಟವೃಕ್ಷವನ್ನಾಗಿಸೋಣ. ಪ್ರತಿ ಹಿಂದುವಿನ ಹೃದಯದಲ್ಲಿ ಹಿಂದೂ ರಾಷ್ಟ್ರದ ಕೂಗೆಬ್ಬಿಸೋಣ. ಕಪಟ, ವಂಚನೆ, ಷಡ್ಯಂತ್ರಗಳ ಅಂಧಕಾರವು ದೂರವಾಗಲಿದೆ. ಹಿಂದೂ ರಾಷ್ಟ್ರದಿಂದ ಹಿಂದೂ ವಿಶ್ವದ ಸೂರ್ಯನ ಉದಯವಾಗಲಿದೆ. ಸೂರ್ಯನ ಉದಯವಾಗಲಿದೆ. ಸೂರ್ಯನ ಉದಯವಾಗಲಿದೆ.